ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಒಂದೆಡೆ ಹನುಮ ಹನುಮಂತನನ್ನು ನೋಡಿ ಈತ ರಾಮದೂತನೇ ಇರಬಹುದು ಎಂಬ ಪ್ರೀತಿ ಜಾನಕಿಗೆ, ಇನ್ನೊಂದೆಡೆ ಮಾರುವೇಷದಲ್ಲಿ ಬಂದಿರುವ ರಾವಣನಿರಬಹುದೇ? ರಾಮ್ ರಾಕ್ಷಸರು ಕೂಡ ಕಾಮರೂಪ ಕಾಮರೂಪಿಗಳು, ತಮಗೆ ಬೇಕಾದ ವೇಷವನ್ನು ಧರಿಸಿ ಬೇಕಾದಂತೆ ಮಾತನಾಡುತ್ತಾರೆ. ಮತ್ತೊಮ್ಮೆ ತಾನು ಜನಸ್ಥಾನದಲ್ಲಿ ಸನ್ಯಾಸಿ ವೇಷದಿಂದ ಬಂದ ರಾವಣನ ಮಾತನ್ನು ನೋ ರಾವಣನ ವೇಷವನ್ನು ನೋಡಿ ಮೋಸ ಹೋದಂತೆ ಈಗ ಮಾತುಗಳನ್ನು ಕೇಳಿ ಮೋಸ ಹೋಗುತ್ತಿರುವೆನೆ ಎಂಬ ಶಂಕೆ ಒಂದೆಡೆ, ಸಂದೇಹ ಒಂದೆಡೆ. ಏಕೆಂದರೆ ಇಷ್ಟು ದಿನದಲ್ಲಿಯೂ ಒಮ್ಮೆಯೂ ಕೂಡ ಆಕೆ ರಾಮನ ಕ್ಷೇಮ ಸಮಾಚಾರವನ್ನು ಕೇಳಿದವಳಲ್ಲ. ಈಗ ಆ ಮಾತುಗಳನ್ನು ಕಪಿಯಾದವನು ಶುದ್ಧ ಸಂಸ್ಕೃತದಲ್ಲಿ ಹೇಳುತ್ತಿದ್ದರೆ ಆಕೆಗೆ ಮತ್ತೂ ಅನುಮಾನವೇ. ಆದರೆ ಒಂದೆಡೆ ಆತ ಹೇಳುತ್ತಿರುವ ವಿಚಾರಗಳಲ್ಲಿ ನಂಬಿಕೆ ಹುಡು ನಂಬಿಕೆ ಹುಟ್ಟುವಂತೆ ಶುಭ ಶಕುನಗಳು ಆಕೆಗೆ ಉಂಟಾಗುತ್ತಿವೆ. ಯಾವುದನ್ನು ನಂಬಬೇಕೋ ಯಾವುದನ್ನು ನಂಬಬಾರದೋ ಎಂಬ ಸ್ಥಿತಿಯಲ್ಲಿ ಆಕೆ ಇದ್ದಾಳೆ. ಸ್ವತಃ ಸ್ತ್ರೈಣ ಗುಣದ ಮೂರ್ತಿ ರೂಪವೇ ಆಗಿರುವ ಆ ಸೀತೆಯು ನ ಹೆಣ್ಣು ಮಕ್ಕಳು ಆ ರೀತಿಯಾದ ಸ್ತ್ರೈಣ ಗುಣವನ್ನು ಹೊಂದಿರುವವರು ನಂಬಿದರೆ ಸಂಪೂರ್ಣವಾಗಿ ನಂಬಿಬಿಡುತ್ತಾರೆ. ಆದರೆ ಅವರ ನಂಬಿಕೆಗೆ ಒಮ್ಮೆ ಹೊಡೆತ ಬಿತ್ತೆಂದರೆ ಆ ಸಂಶಯಗ್ರಸ್ತ ಮನಸ್ಸಿನಿಂದ ಹೊರಗೆ ಬರುವುದು ಅಷ್ಟೇ ಕಷ್ಟವಾಗುತ್ತದೆ. ಸೀತೆಯು ವಾನರೋತ್ತಮನಿಂದ ರಾಮಕಥೆಯನ್ನು ಕೇಳಿ ಸಮಾಧಾನ ಚಿತ್ತಳಾಗಿ ಮಧುರವಾದ ನುಡಿಗಳಿಂದ ಹೀಗೆಂದಳು: ರಾಮನೊಡನೆ ನಿನಗೆ ಸಂಪರ್ಕ ಉಂಟಾದುದು ಹೇಗೆ? ನೀನು ಲಕ್ಷ್ಮಣನನ್ನು ಹೇಗೆ ಬಲ್ಲೆ? ವಾನರರು ನರರು ಒಟ್ಟುಗೂಡಿದ ಬಗೆಯಾದರೂ ಹೇಗೆ? ಎಲೈ ವಾನರನೇ, ರಾಮನಿಗೂ ಲಕ್ಷ್ಮಣನಿಗೂ ಯಾವ ಯಾವ ಗುರುತುಗಳಿವೆಯೋ ಅವನ್ನು ಮತ್ತೊಮ್ಮೆ ಹೇಳು, ನನ್ನ ದುಃಖ ಕಡಿಮೆಯಾಗುವುದು. ಆ ರಾಮನ ಮೈಕಟ್ಟು ಎಂತಹದ್ದು? ಅವನ ರೂಪವೆಂಥದು? ತೊಡೆಗಳು ತೋಳುಗಳು ಹೇಗಿವೆ? ಲಕ್ಷ್ಮಣನಿಗೂ ಇವೆಲ್ಲ ಹೇಗಿವೆ? ನನಗೆ ತಿಳಿಸು. ಸೀತೆಯು ಹೀಗೆನ್ನಲು ವಾಯುಕುಮ, ಏಕೆಂದರೆ ನೆನಪಿರಲಿ, ರಾವಣನು ರಾಮಲಕ್ಷ್ಮಣರನ್ನು ಕಣ್ಣಾರೆ ಎದುರಿಗೆ ನೋಡಿಲ್ಲವೆಂಬುದು ಸೀತೆಗೆ ಸ್ಪಷ್ಟವಾಗಿ ಗೊತ್ತು. ಆದ್ದರಿಂದಲೇ ಅವರ ಶರೀರ ಲಕ್ಷಣಗಳನ್ನು ತಿಳಿಸುವಂತೆ ಹೇಳುತ್ತಿರುವಳು. ಸೀತೆಯು ಹೀಗೆನ್ನಲು ವಾಯುಕುಮಾರನಾದ ಹನುಮಂತನು ರಾಮನನ್ನು ಇದ್ದುದನ್ನು ಇದ್ದಂತೆಯೇ ವರ್ಣಿಸಲು ಆರಂಭಿಸಿದನು. ಎಲೈ ಸೀತೆ, ನನ್ನನ್ನು ದೈವವಶಾತ್ ನೀನು ಅರಿತುಕೊಂಡು ಹೀಗೆ ಪ್ರಶ್ನಿಸುತ್ತಿದ್ದಿ. ಎಲೈ ಕಮಲಲೋಚನೆ ವಿಶಾಲಾಕ್ಷಿ, ಪತಿಯ ಮೈಕಟ್ಟನ್ನು ಲಕ್ಷ್ಮಣನ ಮೈಕಟ್ಟನ್ನು ರಾಮನಿಗೂ ಲಕ್ಷ್ಮಣನಿಗೂ ಇರುವ ಯಾವ ಯಾವ ಗುರುತುಗಳನ್ನು ನೋಡಿರುವೆನು ಅವನ್ನು ಹೇಳುವೆನು, ಹೇಳು.
ರಾಮನು ಕಮಲದಂತೆ ಕಣ್ಣುಳ್ಳವನು, ಸಮಸ್ತ ಪ್ರಾಣಿಗಳಿಗೂ ಮನೋಹರವಾಗಿ ಕಾಣುವನು. ಎಲೈ ಸೀತೆ, ಆತನು ಹುಟ್ಟುವಾಗಲೇ ಅವಯವ ಸೌಂದರ್ಯದಿಂದಲೂ ಸಕಲ ಸದ್ಗುಣಗಳಿಂದಲೂ ಯುಕ್ತವಾಗಿಯೇ ಹುಟ್ಟಿದನು. ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನನು, ಕ್ಷಮೆಯಲ್ಲಿ ಭೂಮಿಗೆ ಸಮಾನನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನು, ಕೀರ್ತಿಯಲ್ಲಿ ಇಂದ್ರನಿಗೆ ಸಮಾನನು. ಶತ್ರು ಸಂಹಾರಕನಾದ ಆತನು ಇಡೀ ಜೀವಲೋಕಕ್ಕೆ ರಕ್ಷಕನು, ತನ್ನ ಸ್ವಜನರನ್ನು ವಿಶೇಷ ರೀತಿಯಲ್ಲಿ ಸಂರಕ್ಷಿಸುವವನು, ತನ್ನ ಧರ್ಮವನ್ನು ಹಾಗೆಯೇ ಲೋಕ ಅಂದರೆ ಪ್ರಕೃತಿ ಧರ್ಮವನ್ನು ಕಾಪಾಡಿಕೊಂಡು ಬರುವವನು. ಎಲೈ ಉತ್ತಮ ನಾರಿಯೇ, ರಾಮನು ಲೋಕವನ್ನು ಹಾಗೂ ಚಾತುರ್ವರ್ಣ್ಯವನ್ನು ರಕ್ಷಿಸುತ್ತಿರುವವನು. ಲೋಕ ನಿಯಮಾವಳಿಗಳನ್ನು ನಿಯಮಿಸಿದವನು ಅವನೇ, ನಡೆಯಿಸಿಕೊಂಡು ಬರುವವನು ಆತನೇ. ತೇಜೋವಂತನು, ಬಹಳವಾಗಿ ಪೂಜಿಸಲ್ಪಡುವವನು, ಬ್ರಹ್ಮಚರ್ಯ ವ್ರತದಲ್ಲಿ ನಿಂತಿರುವವನು, ಸತ್ಪುರುಷರು ಎಸಗುವ ಉಪಕಾರಗಳನ್ನು ಎಣಿಸುವವನು, ಸತ್ಕರ್ಮಗಳ ಪ್ರಚಾರವರಿತವನು, ರಾಜನೀತಿ ಶಾಸ್ತ್ರದಲ್ಲಿ ಪಂಡಿತನು, ಬ್ರಾಹ್ಮಣರನ್ನು ಸೇವಿಸುವವನು, ಶಾಸ್ತ್ರ ವಿಶಾರದನು, ಸದಾಚಾರ ಸಂಪನ್ನನು, ವಿನಯಶೀಲನು, ಶತ್ರು ಸಂಹಾರಕನು, ಯಜುರ್ವೇದವನ್ನು ಚೆನ್ನಾಗಿ ಅರಿತವನು, ವೇದಗಳನ್ನು ಬಲ್ಲವರಿಂದ ಗೌರವಿಸಲ್ಪಡುವವನು, ಧನುರ್ವೇದದಲ್ಲಿಯೂ ವೇದಗಳಲ್ಲಿಯೂ ವೇದಾಂಗಗಳಲ್ಲಿಯೂ ಪಂಡಿತನು. ಎಲೈ ದೇವಿ, ರಾಮನು ಅಗಲವಾದ ಹೆಗಲುಳ್ಳವನು, ಮಹಾಬಾಹುವು, ಸುಂದರವಾದ ಕತ್ತುಳ್ಳವನು, ಶುಭವದನನು, ಚೆನ್ನಾಗಿ ಸೇರಿಕೊಂಡಿರುವ ಭುಜ ಪ್ರದೇಶವುಳ್ಳವನು, ಒಳ್ಳೆಯ ಕೆಂಗಣ್ಣುಗಳುಳ್ಳವನು, ಲೋಕಪ್ರಸಿದ್ಧನು, ಬೇರೆ ಧ್ವನಿಯಂತೆ ಧ್ವನಿಯುಳ್ಳವನು, ನುಣುಪಾದ ಮೈಬಣ್ಣವುಳ್ಳವನು, ಪ್ರತಾಪಶಾಲಿ, ಒಂದಕ್ಕೊಂದು ಸಮವಾಗಿ ಒಪ್ಪುವಂತಹ ಅವಯವಗಳುಳ್ಳವನು, ಶ್ಯಾಮಲ ವರ್ಣದವನು. ಅವನಿಗೆ ಮೂರು ಅಂಗಗಳಲ್ಲಿ ಅಂದರೆ ಎದೆ, ಮುಂಗೈ, ಮುಷ್ಟಿ ಒಳ್ಳೆಯ ದಾರ್ಢ್ಯ. ಮೂರು ಅಂಗಗಳು ಅಂದರೆ ಹುಬ್ಬುಗಳು, ಭುಜಗಳು, ವೃಷಣಗಳು ಉದ್ದ. ಮೂರು ಅಂದರೆ ಕೂದಲಿನ ತುದಿ, ಮೊಣಕಾಲುಗಳು, ವೃಷಣಗಳು ಸಮವಾಗಿರುವವು. ಮೂರು ಇನ್ನು ಹೊಟ್ಟೆ, ಹೊಕ್ಕುಳು, ಎದೆ ಭಾಗಗಳು ಉಬ್ಬಿರುವವು. ಮೂರು ಅವಯವಗಳು ಅಂದರೆ ಕಡೆಗಣ್ಣುಗಳು, ಉಗುರುಗಳು, ಅಂಗೈ ಅಂಗಾಲುಗಳು ಕೆಂಬಣ್ಣದವು. ಮೂರು ಅಂದರೆ ಪಾದರೇಖೆ, ಕೂದಲು, ಲಿಂಗ ನುಣುಪಾಗಿವೆ. ಮೂರು ಅಂದರೆ ಕಂಠಧ್ವನಿ, ನಡಿಗೆ, ಹೊಕ್ಕುಳು ಯಾವಾಗಲೂ ಗಂಭೀರವಾದವು. ಹೊಟ್ಟೆಯಲ್ಲಿಯೂ ಕಂಠದಲ್ಲಿಯೂ ಮೂರು ರೇಖೆಗಳು ಅಂದರೆ ತ್ರಿವಳಿಗಳು ಇವೆ. ಮೂರು ಅಂದರೆ ಸ್ತನಗಳು, ಸ್ತನಗಳ ತೊಟ್ಟುಗಳು, ಪಾದರೇಖೆಗಳು ಹಳ್ಳವಾಗಿರುವವು. ನಾಲ್ಕು ಅಂಗಗಳು ಅಂದರೆ ಕಂಠ, ಲಿಂಗ, ಬೆನ್ನು, ಮೊಣಕಾಲುಗಳು ಹ್ರಸ್ವವಾಗಿರುವವು. ತಲೆಯಲ್ಲಿ ಮೂರು ಸುಳಿಗಳಿವೆ. ಬಲಗೈ ಹೆಬ್ಬೆರಳಿನ ಬುಡದಲ್ಲಿ ನಾಲ್ಕು ವೇದರೇಖೆಗಳುಂಟು. ಹಣೆ, ಅಂಗೈ, ಅಂಗಾಲುಗಳಲ್ಲಿ ನಾಲ್ಕು ನಾಲ್ಕು ರೇಖೆಗಳಿರುವವು. ತೊಂಬತ್ತಾರು ಅಂಗುಲ ಎತ್ತರವಿರುವನು.
ತೋಳುಗಳು, ತೊಡೆಗಳು, ಮೊಣಕಾಲುಗಳು, ಕೆನ್ನೆಗಳು ಪರಸ್ಪರ ಸಮವಾಗಿರುವವು. ಆತನ ಹುಬ್ಬುಗಳು, ಮೂಗಿನ ರಂಧ್ರಗಳು, ಕಣ್ಣುಗಳು, ಕಿವಿಗಳು, ತುಟಿಗಳು, ಸ್ತನಗಳ ತುದಿಗಳು, ಮೊಣಕೈಗಳು, ಮಣಿಕಟ್ಟುಗಳು, ಮೊಣಕಾಲುಗಳು, ಅಂಡಗಳು, ಕಟಿ ಪ್ರದೇಶಗಳು, ಕೈಗಳು, ಕಾಲ್ಗಳು, ಪಕ್ಕೆಗಳು ಜೊತೆ ಜೊತೆಯಾಗಿ, ಅಂದರೆ ಅವು ಎರಡೆರಡು ಇರುವುದರಿಂದ ಪಕ್ಕ ಪಕ್ಕದಲ್ಲಿ ಸಮವಾಗಿರುವವು, ಒಂದು ಮೇಲೆ ಒಂದು ಕೆಳಗೆ ಎಂದು ಇಲ್ಲದಂತೆ. ಆತನಿಗೆ ಕೋರೆ ಹಲ್ಲುಗಳು ನಾಲ್ಕು ಇರುವವು. ಆತನ ನಡಿಗೆಯು ಸಿಂಹದ, ಹುಲಿಯ, ಆನೆಯ, ಎತ್ತಿನ ನಡಿಗೆಯನ್ನು ಹೋಲುತ್ತಾ ನಾಲ್ಕು ವಿಧ. ತುಟಿ, ಕೆನ್ನೆ, ಮೂಗುಗಳು ದೊಡ್ಡವು. ಅವನ ಕಣ್ಣುಗಳು, ದಂತಪಂಕ್ತಿಗಳು, ದೇಹ ಚರ್ಮ, ಪಾದಗಳು, ಕೂದಲು ಇವೈವೂ ಕೂಡ ನುಣುಪಾಗಿರುವವು. ತೋಳುಗಳು, ಬೆರಳುಗಳು, ತೊಡೆಗಳು, ಸೊಂಟ ಇವು ಉದ್ದವಾಗಿವೆ. ಮುಖ, ಕಣ್ಣು, ಬಾಯಿ, ನಾಲಗೆ, ತುಟಿ, ದವಡೆ, ಸ್ತನಗಳು, ಉಗುರುಗಳು, ಅಂಗೈ, ಪಾದ ಈ ಹತ್ತು ಪದ್ಮಾಕಾರದಿಂದ ಇರುವವು. ತಲೆ, ಹಣೆ, ಕಿವಿ, ಕಂಠ, ಎದೆ, ಉದರ, ಹೃದಯ, ಕೈ, ಕಾಲು, ಪೃಷ್ಠ ಈ ಹತ್ತು ಅವಯವಗಳು ದೊಡ್ಡವು. ತೇಜಸ್ಸು, ಯಶಸ್ಸು, ಭಾಗ್ಯ ಈ ಮೂರರಿಂದ ತುಂಬಿರುವವನು. ಶುಭ್ರವಾದ ಕಣ್ಣುಗಳಿಂದಲೂ ದಂತಪಂಕ್ತಿಗಳಿಂದಲೂ ಕೂಡಿರುವವನು. ಅವನ ಕಂಕುಳು, ಹೊಟ್ಟೆ, ಎದೆ, ಮೂಗು, ಹೆಗಲು, ಹಣೆ ಇವು ಆರು ಎತ್ತರವಾಗಿವೆ. ಅವನ ತಲೆಗೂದಲು, ಮೀಸೆ, ಉಗುರು, ಬೆರಳಿನ ಗಿಣ್ಣು, ಮೈ ಕೂದಲು, ಲಿಂಗ, ದೃಷ್ಟಿ, ಬುದ್ಧಿ ಇವು ಒಂಬತ್ತು ಸೂಕ್ಷ್ಮ ಅಂದರೆ ಚೂಪಾಗಿವೆ. ರಾಮನು ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳನ್ನು ಪಡೆದಿರುವನು. ಆತನು ಸತ್ಯ ಧರ್ಮಗಳಲ್ಲಿ ಆಸಕ್ತನು, ಭಾಗ್ಯವಂತನು, ಧನಾರ್ಜನೆಯಲ್ಲಿಯೂ ದಾನ ಮಾಡುವುದರಲ್ಲಿಯೂ ನಿರತನು, ದೇಶ ಕಾಲ ವಿಭಾಗಗಳನ್ನು ತಿಳಿದವನು, ಸಮಸ್ತ ಪ್ರಾಣಿಗಳಿಗೂ ಪ್ರಿಯವನ್ನೇ ನುಡಿಯುವವನು. ಆತನ ಬಲತಾಯಿಯ ಮಗನಾಗಿ ಅಜೇಯನಾಗಿರುವ ಆತನ ತಮ್ಮನು ಅಂದರೆ ಲಕ್ಷ್ಮಣನು ಅನುರಾಗದಲ್ಲಿಯೂ ರೂಪದಲ್ಲಿಯೂ ಗುಣದಲ್ಲಿಯೂ ಅವನಂತೆಯೇ ಇರುವನು. ಆ ನರಶ್ರೇಷ್ಠರಿಬ್ಬರು ನಿನ್ನನ್ನು ಕಾಣುವ ಉತ್ಸುಕತೆಯಲ್ಲಿ ಭೂಮಿಯೆಲ್ಲವನ್ನು ಹುಡುಕುತ್ತಾ ಬರುವಾಗ ನನ್ನೊಡನೆ ನಮ್ಮೊಡನೆ ಸಮಾಗಮವಾಯಿತು. ನಿನ್ನನ್ನೇ ಹುಡುಕುತ್ತಾ ಅವರು ಭೂಮಿಯೆಲ್ಲವನ್ನೂ ಸುತ್ತಿ ಬರುತ್ತಿರುವಾಗ ಬಹಳ ವೃಕ್ಷ ಸಮುದಾಯದಿಂದ ಕೂಡಿರುವ ಋಷ್ಯಮೂಕಗಿರಿಯ ಬುಡದಲ್ಲಿ ಅಣ್ಣನಿಂದ ಓಡಿಸಲ್ಪಟ್ಟು ಅಣ್ಣನ ಭಯದಿಂದ ಕಂಗೆಟ್ಟು ಕುಳಿತಿದ್ದ ಪ್ರಿಯಕರವಾದ ನೋಟವುಳ್ಳ ಮೃಗರಾಜನಾದ ಸುಗ್ರೀವನನ್ನು ಕಂಡರು. ನಾವಾದರೂ ಅಣ್ಣನಿಂದ ಅಟ್ಟಲ್ಪಟ್ಟು ಸತ್ಯ ಯುದ್ಧವನ್ನೇ ಮಾಡತಕ್ಕ ಕಪಿರಾಜನಾದ ಆ ಸುಗ್ರೀವನಿಗೆ ಸೇವೆ ಮಾಡಿಕೊಂಡಿರುವೆವು. ಹೀಗಿರುವುದರಲ್ಲಿ ನಾರುಮಡಿಯನ್ನುಟ್ಟು ಉತ್ತಮವಾದ ಧನುಸ್ಸುಗಳನ್ನು ಹಿಡಿದಿದ್ದ ಅವರಿಬ್ಬರೂ ಋಷ್ಯಮೂಕಗಿರಿಯ ರಮಣೀಯವಾದ ಪ್ರದೇಶಕ್ಕೆ ಬಂದು ಸೇರಿದರು.
ಧನುರ್ಧಾರಿಗಳಾದ ಆ ನರಶ್ರೇಷ್ಠರನ್ನು ಕಂಡು ವಾನರ ಶ್ರೇಷ್ಠನಾದ ಸುಗ್ರೀವನು ಭಯದಿಂದ ಬೆಚ್ಚಿಬಿದ್ದು ಆ ಗಿರಿಯ ಶಿಖರದ ಮೇಲಕ್ಕೆ ಹಾರಿಹೋದನು. ಕಪಿರಾಜನು ಆ ಶಿಖರದ ಮೇಲೆ ಭದ್ರವಾಗಿ ಕುಳಿತು ಅವರೀರ್ವರ ಬಳಿಗೆ ಜಾಗೃತೆಯಾಗಿ ಹೋಗಿ ಬರುವಂತೆ ನನ್ನನ್ನೇ ಕಳುಹಿಸಿದನು. ಸುಗ್ರೀವನ ಮಾತಿನಂತೆ ನಾನು ಸಮರ್ಥರು ರೂಪಲಕ್ಷಣ ಸಂಪನ್ನರು ಆದ ಆ ಪುರುಷ ಶ್ರೇಷ್ಠರ ಬಳಿಗೆ ಬಂದು ಅವರೆದುರಿಗೆ ಕೈಜೋಡಿಸಿಕೊಂಡು ನಿಂತೆನು. ವಾಸ್ತವ ವಿಷಯಗಳೆಲ್ಲವೂ ಆ ಪುರುಷ ಶ್ರೇಷ್ಠರಿಗೆ ತಿಳಿದು ಬಂದ ಮೇಲೆ ನನ್ನಲ್ಲಿ ಪ್ರೀತಿಯುಕ್ತರಾಗಲು ಅವರನ್ನು ನನ್ನ ಹೆಗಲ ಮೇಲೆ ಏರಿಸಿಕೊಂಡು ಆ ಪ್ರದೇಶಕ್ಕೆ, ಅಂದರೆ ಸುಗ್ರೀವನು ಇದ್ದ ಪ್ರದೇಶಕ್ಕೆ ಕರೆದೊಯ್ದೆನು. ಮಹಾತ್ಮನಾದ ಸುಗ್ರೀವನಿಗೆ ಅವರನ್ನು ಯಥಾರ್ಥವಾಗಿ ಪರಿಚಯ ಮಾಡಿಕೊಡಲಾಯಿತು. ಅವರ ಪರಸ್ಪರ ಸಲ್ಲಾಪಗಳಿಂದ ಅಧಿಕವಾಗಿ ಪರಸ್ಪರ ವಿಶ್ವಾಸವು ಹುಟ್ಟಿತು. ಅನಂತರ ಕಪಿರಾಜ ನರರಾಜರೀರ್ವರು ತಮ್ಮ ತಮ್ಮ ಪೂರ್ವ ವೃತ್ತಾಂತಗಳನ್ನು ಹೇಳಿಕೊಳ್ಳುತ್ತಾ ಪರಸ್ಪರ ಸಮಾಧಾನವನ್ನು ಪಡೆದು ಸಂತೋಷಭರಿತರಾದರು. ಆಗ ಸ್ತ್ರೀಯ ನಿಮಿತ್ತವಾಗಿ ಮಹಾಪರಾಕ್ರಮಿಯಾದ ಅಣ್ಣನಾದ ವಾಲಿಯಿಂದ ಹೊಡೆದಟ್ಟಲ್ಪಟ್ಟಿದ್ದ ಸುಗ್ರೀವನನ್ನು ಲಕ್ಷ್ಮಣನ ಅಣ್ಣನಾದ ರಾಮನು ಸಮಾಧಾನಪಡಿಸಿದನು. ಅನಂತರ ಯಾರಿಗೂ ದುಃಖವನ್ನು ಕೊಡದವನಾದ ರಾಮನಿಗೆ ನಿನ್ನನ್ನು ಕಳೆದುಕೊಂಡಿರುವುದರಿಂದ ಉಂಟಾಗಿರುವ ದುಃಖವನ್ನು ಲಕ್ಷ್ಮಣನು ವಾನರರಾಜನಾದ ಸುಗ್ರೀವನಿಗೆ ತಿಳಿಸಿದನು. ಲಕ್ಷ್ಮಣನು ಹೇಳಿದ ಮಾತನ್ನು ಕೇಳಿ ಕಪಿರಾಜನು ಒಡನೆಯೇ ರಾಹುವಿನಿಂದ ಹಿಡಿಯಲ್ಪಟ್ಟ ಚಂದ್ರನಂತೆ ತುಂಬಾ ಕಾಂತಿಗೊಂದಿದನು. ಇಲ್ಲಿ ಗಮನಿಸಿದರೆ ಹನುಮಂತನು ಹೇಳುವ ಪ್ರತಿಯೊಂದು ಮಾತು, ಪ್ರತಿಯೊಂದು ವಾಕ್ಯ, ಪ್ರತಿಯೊಂದು ಪದಗಳು ಸೀತೆಗೆ ಅತ್ಯಂತ ಆಸಕ್ತಿ ಕುತೂಹಲವನ್ನು ಕೆರಳಿಸುವಂತೆ ಸೀತೆಯ ಆ ಸೀತೆ ಯಾವುದನ್ನು ಕೇಳಲು ಬಯಸಿರುವಳು ಎಂದು ಭಾವಿಸಿರುವನೋ ಅದನ್ನೇ ನಿರ್ದಿಷ್ಟವಾಗಿ ಹೇಳುತ್ತಿರುವನೇ ಹೊರತು ಯಾವುದೇ ಒಂದು ಅನವಶ್ಯಕವಾದ ಶಬ್ದಗಳಿಲ್ಲ. ವಾಲಿ ಸುಗ್ರೀವರಿಗೆ ಯಾಕೆ ವೈರವು ಉಂಟಾಯಿತು, ಈ ಎಲ್ಲ ವಿವರಗಳಿಗೆ ಆತ ಬರುತ್ತಿಲ್ಲ. ನಿರ್ದಿಷ್ಟವಾಗಿ ಸೀತೆಗೆ ಬೇಕಾದ ಬೇಕಾದುದಷ್ಟನ್ನೇ ಇಲ್ಲಿ ಹೇಳುತ್ತಿರುವನು. ಅನಂತರ ರಾಕ್ಷಸನು ನಿನ್ನನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದಾಗ ನಿನ್ನ ಮೈಯನ್ನು ಅಲಂಕರಿಸಿದ್ದ ಯಾವ ಆಭರಣ ರಾಶಿಯನ್ನು ನೀನು ನೆಲಕ್ಕೆ ಕೆಡವಿದೆಯೋ, ಇದನ್ನು ಸ್ವತಃ ಸೀತೆಯೇ ವಾನರರ ನಡುವೆ ಕೆಡವಿರುವಳು. ಅವೆಲ್ಲವನ್ನು ಕಪಿನಾಯಕರು ತಂದು ರಾಮನಿಗೆ ಸಂತೋಷದಿಂದ ತೋರಿದರು. ಆದರೆ ಅವರಿಗೆ ನೀನಿರುವ ಸ್ಥಳ ಮಾತ್ರ ತಿಳಿಯದುದಾಗಿತ್ತು. ಶಬ್ದ ಮಾಡುತ್ತಾ ಕೆಳಕ್ಕೆ ಬಿದ್ದ ಅವನ್ನು ನಾನೇ ಆರಿಸಿ ಎತ್ತಿಕೊಂಡಿದ್ದೆನು. ಅವನ್ನು ರಾಮನಿಗೆ ಕೊಡಲಾಯಿತು. ಆತನು ಅದನ್ನು ನೋಡಿ ಮೂರ್ಛೆ ಹೊಂದಿದನು. ದೇವತಾ ಸಮಾನನಾದ ಆ ದೇವನು ಆ ನಿನ್ನ ಆಭರಣವನ್ನು ತನ್ನ ತೊಡೆಯ ಮೇಲೆ ನಾನಾ ವಿಧದಲ್ಲಿ ಜೋಡಿಸಿ ತೋರಿಸುತ್ತಾ ವಿಲಪಿಸಿದನು. ಅವನ್ನು ನೋಡುತ್ತಾ ರೋದಿಸುತ್ತಲೂ ಆಗಾಗ್ಗೆ ಮೈಮರೆಯುತ್ತಲೂ ಇದ್ದ ರಾಮನಿಗೆ ಆ ಆಭರಣಗಳು ಆತನ ಶೋಕಾಗ್ನಿಯನ್ನು ಹೆಚ್ಚಿಸಿದವು.
ದುಃಖಾರ್ತನಾದ ಆ ಮಹಾತ್ಮನು ಬಹಳ ಕಾಲ ಮಲಗಿಬಿಡಲು ನಾನೂ ಸಹ ಕಷ್ಟಪಟ್ಟು ಎಷ್ಟೋ ಮಾತುಗಳನ್ನು ಹೇಳಿ ಮತ್ತೆ ಎಬ್ಬಿಸಿದೆನು. ಮಹಾಬಾಹನ ಬಾಹುವಾದ ರಾಮನನ್ನು ನೋಡಿ ಬಾರಿ ಬಾರಿಗೂ ನಮಗೆ ತೋರಿಸುತ್ತಾ ಲಕ್ಷ್ಮಣನೊಡನೆ ಸುಗ್ರೀವನಿಗೆ ಇಟ್ಟಿರಲು ಅವುಗಳನ್ನು ಇಟ್ಟುಕೊಂಡಿರಲು ಕೊಟ್ಟನು. ಪೂಜ್ಯಳೇ, ನಿನ್ನನ್ನು ಕಾಣದಿರುವುದರಿಂದ ರಾಮನು ಸದಾ ಅಧಿಕವಾದ ಜ್ವಾಲೆಯಿಂದ ಕೂಡಿರುವ ಅಗ್ನಿ ಪರ್ವತದಂತೆ ಪರಿತಪಿಸುತ್ತಿರುವನು. ನಿನ್ನ ಸಲುವಾಗಿ ಮಹಾತ್ಮನಾದ ರಾಮನನ್ನು ನಿದ್ದೆ ಇಲ್ಲದಿರುವಿಕೆ, ದುಃಖ, ಯೋಚನೆ ಇವು ಮೂರು ಅಗ್ನಿಗಳು, ಅಂದರೆ ದಕ್ಷಿಣ ದಕ್ಷ ದಾಕ್ಷಿಣ ಗಾರ್ಹಪತ್ಯ ಆಹವನೀಯ ಎಂಬ ಮೂರು ಅಗ್ನಿಗಳಂತೆ ಈ ರೀತಿಯಾದ ನಿದ್ದೆಯಿಲ್ಲದಿರುವಿಕೆ, ದುಃಖ, ಯೋಚನೆ ಎಂಬ ಮೂರು ಅಗ್ನಿಗಳು ಅಗ್ನಿ ವೇದಿಕೆಯನ್ನು ಸುಡುವಂತೆ ದಹಿಸುತ್ತಿವೆ. ದೊಡ್ಡ ಭೂಕಂಪದಿಂದ ದೊಡ್ಡ ಬೆಟ್ಟವು ಅಲ್ಲಾಡುವಂತೆ ನಿನ್ನನ್ನು ಕಾಣದ ದುಃಖದಿಂದ ರಾಮನು ತತ್ತರಿಸುತ್ತಾನೆ. ಎಲೈ ರಾಜಕುಮಾರಿ, ರಮಣೀಯವಾದ ಕಾನನಗಳನ್ನು, ನದಿಗಳನ್ನು, ಬೆಟ್ಟದ ತಪ್ಪಲುಗಳನ್ನು ಸುತ್ತಿ ಬರುತ್ತಾ ನಿನ್ನನ್ನು ಕಾಣದೆ ಅವನಿಗೆ ಸಂತೋಷವೇ ಆಗುತ್ತಿಲ್ಲ. ಎಲೈ ಸೀತೆ, ಮನುಜ ಶ್ರೇಷ್ಠನಾದ ಆ ರಾಮನು ರಾವಣನನ್ನು ಮಿತ್ರ ಬಾಂಧವರೊಡನೆ ಕೊಂದು ಬೇಗನೆ ನಿನ್ನನ್ನು ಪಡೆಯುವನು. ಆ ರಾಮ ಸುಗ್ರೀವರಿಬ್ಬರೂ ವಾಲಿಯನ್ನು ಕೊಲ್ಲುವಂತೆಯೂ ನಿನ್ನನ್ನು ಹುಡುಕುವಂತೆಯೂ ಅಂದು ಒಪ್ಪಂದವನ್ನು ಮಾಡಿಕೊಂಡರು. ಅನಂತರ ಕಪಿರಾಜನು ವೀರರಾದ ಆ ಕುಮಾರರೊಡನೆ ಕಿಷ್ಕಿಂಧೆಯ ಬಳಿಗೆ ಬಂದ ಮೇಲ್ ಮೇಲೆ ವಾಲಿಯು ಯುದ್ಧದಲ್ಲಿ ಕೆಡವಲ್ಪಟ್ಟನು. ರಾಮನು ವಾಲಿಯನ್ನು ಯುದ್ಧದಲ್ಲಿ ಕ್ಷಿಪ್ರವಾಗಿ ಕೊಂದು ಸಕಲವಾದ ಕಪಿ ಕರಡಿ ಸಮೂಹಕ್ಕೂ ಸುಗ್ರೀವನನ್ನು ಒಡೆಯನನ್ನಾಗಿ ಮಾಡಿದನು. ಅತ್ಯಂತ ಸರಳವಾಗಿ ಎಷ್ಟು ಹೇಳಬೇಕೋ ಅಷ್ಟನ್ನು ಮಾತ್ರವೇ ಹನುಮಂತನು ಹೇಳುತ್ತಿರುವುದನ್ನು ಗಮನಿಸಿ. ದೇವಿ, ರಾಮ ಸುಗ್ರೀವನ ಮಿಲನವು ಈ ಪ್ರಕಾರ ಉಂಟಾಯಿತು. ಅಂದರೆ ಈ ರೀತಿಯಾಗಿ ನರವಾನರರ ನಡುವೆ ಸ್ನೇಹ ಸಂಬಂಧವು ಗಟ್ಟಿಯಾಯಿತು. ನನ್ನನ್ನು ಇಲ್ಲಿಗೆ ಬಂದಿರುವ ಅವರ ದೂತನಾದ ಹನುಮಂತನೆಂದು ತಿಳಿ. ನನ್ನನ್ನು ಅರಸುವುದಕ್ಕಾಗಿ ರಾಜ್ಯವನ್ನು ಪಡೆದು ಸುಗ್ರೀವನು ಮಹಾಬಲಾಢ್ಯರಾದ ಕಪಿನಾಯಕರನ್ನೆಲ್ಲ ಕರೆಸಿ ಹತ್ತು ದಿಕ್ಕುಗಳಿಗೂ ಕಳುಹಿಸಿದನು. ಮಹಾಪರಾಕ್ರಮಿಯಾದ ವಾನರ ರಾಜನಾದ ಸುಗ್ರೀವನಿಂದ ಆಜ್ಞಪ್ತರಾಗಿ ಪರ್ವತಕ್ಕೆ ಸಮಾನರಾದವರು ಭೂಮಿಯಲ್ಲಿ ಎಲ್ಲ ಕಡೆಗೂ ಹೊರಟರು. ಅದರಂತೆ ನಾವು ಇನ್ನು ಇತರ ವಾನರರು ಸುಗ್ರೀವನ ಮಾತಿನಲ್ಲಿ ತೀವ್ರ ಆಸಕ್ತಿಯನ್ನು ವಹಿಸಿ ನಿನ್ನನ್ನು ಹುಡುಕುತ್ತಾ ಭೂಮಂಡಲವನ್ನೇ ಸುತ್ತುತ್ತಿರುವೆವು. ವಾಲಿಯ ಮಗನು ತೇಜೋವಂತನು ಮಹಾಬಲಾಢ್ಯನು ವಾನರ ಶ್ರೇಷ್ಠನೂ ಆದ ಅಂಗದನೆಂಬುವವನು ಮೂರು ಭಾಗವುಳ್ಳ ಸೈನ್ಯದಿಂದ ಕೂಡಿ ಅಂಥ ನಾವುಗಳು ಪರ್ವತಶ್ರೇಷ್ಠವಾದ ವಿಂಧ್ಯ ಪರ್ವತದಲ್ಲಿ ನಿರಾಶರಾಗಿ ಹಸಿವಿನಿಂದ ಬಹಳವಾಗಿ ದುಃಖಿಸುತ್ತಿರುವಲ್ಲಿ ಅಲ್ಲಿ ಒಂದು ಬಿಲವನ್ನು ಹೊಕ್ಕು ದಾರಿ ತಿಳಿಯದಿರುವ ನಮಗೆ ಎಷ್ಟೋ ಹಗಲು ರಾತ್ರಿಗಳು ಕಳೆದು ಹೋದವು. ಅಂಥ ನಾವುಗಳು ನಮ್ಮ ಕಾರ್ಯದಲ್ಲಿ ನಿರಾಶೆಯುಂಟಾದುದರಿಂದಲೂ ಕೊಟ್ಟ ಕಾಲವು ಮೀರಿ ಹೋಗಿದ್ದುದರಿಂದಲೂ ಕಪಿರಾಜನ ಭಯದಿಂದಲೂ ಪ್ರಾಣಗಳನ್ನು ನೀಗಲು ಸಿದ್ಧರಾದೆವು. ಕಾಡು ದುರ್ಗಗಳನ್ನು ಗಿರಿ ಝರಿಗಳನ್ನು ಹುಡುಕಿ ದೇವಿಯಿರುವ ಸ್ಥಳವನ್ನು ಪಡೆಯದೆ ಪ್ರಾಣವನ್ನು ಪ್ರಾಣಗಳನ್ನು ತೊರೆಯಲು ಸಿದ್ಧರಾದೆವು. ಎಲೈ ಸೀತೆ, ವಾನರ ಶ್ರೇಷ್ಠರೆಲ್ಲರೂ ಪ್ರಾಯೋಪವೇಶಕ್ಕೆ ತೊಡಗಿದುದನ್ನು ಕಂಡು ಅಂಗದನು ಅಧಿಕವಾದ ದುಃಖ ಸಾಗರದಲ್ಲಿ ಮುಳುಗಿ ನೀನು ಕಳೆದು ಹೋದುದನ್ನು, ವಾಲೆಯ ವಧೆಯನ್ನು, ನಮ್ಮಗಳ ಪ್ರಾಯೋಪವೇಶವನ್ನು, ಜಟಾಯುವಿನ ಮರಣವನ್ನು ಕುರಿತು ಹಲುಬಿದನು. ಒಡೆಯನ ಆಜ್ಞೆಯನ್ನು ಪಾಲಿಸುವುದರಲ್ಲಿ ನಿರಾಶರಾಗಿ ಸಾಯಲಿಚ್ಛಿಸಿದ್ದ ಅಂಥ ನಮ್ಮ ಕಾರ್ಯಸಾಧನೆಗೋ ಎಂಬಂತೆ ಬಂದಿತು ಪರಾಕ್ರಮಿಯಾದ ದೊಡ್ಡ ಪಕ್ಷಿಯೊಂದು. ಗೃಧ್ರರಾಜನಾದ ಜಟಾಯುವಿಗೆ ಅಣ್ಣನಾದ ಸಂಪಾತಿ ಎಂಬ ಗೃಧ್ರರಾಜನು ತಮ್ಮನ ವಧೆಯನ್ನು ಕೇಳಿ ಕೋಪದಿಂದ, ವಾನರೋತ್ತಮರಿರ, ನನ್ನ ತಮ್ಮನು ಯಾರಿಂದ ಹತನಾದನು, ಎಲ್ಲಿ ಕೆಡವಲ್ಪಟ್ಟನು, ಅದನ್ನು ನೀವು ತಿಳಿಸಬೇಕೆಂದು ಕೋರುತ್ತೇನೆ ಎಂದನು. ಅಂಗದನು ಜನಸ್ಥಾನದಲ್ಲಿ ನಿನಗಾಗಿ ಭಯಂಕರ ರೂಪಿಯಾದ ರಾಕ್ಷಸನಿಂದ ಆತನಿಗೆ ಉಂಟಾದ ದೊಡ್ಡ ಕೊಲೆಯನ್ನು ನಡೆದುದನ್ನು ನಡೆದಂತೆಯೇ ಹೇಳಿದನು. ಅಂದರೆ ಜಟಾಯುವಿನ ಮರಣವನ್ನು ಹೇಳಿದನು. ಸಂಪಾತಿಯು ಜಟಾಯುವಿನ ಕೊಲೆಯನ್ನು ಕೇಳಿ ಬಹಳ ಸಂಕಟಪಟ್ಟನು. ಎಲೈ ಉತ್ತಮಾಂಗನೆಯೇ, ನೀನು ರಾವಣನ ಅರಮನೆಯಲ್ಲಿ ಇರುವುದಾಗಿ ಆತನು ತಿಳಿಸಿದನು. ಸಂತೋಷವರ್ಧಕವಾದ ಆ ಸಂಪಾತಿಯ ಮಾತನ್ನು ಕೇಳಿ ಅಂಗದನೇ ಮೊದಲಾದ ನಾವುಗಳು ಒಡನೆಯೇ ಹೊರಟೆವು. ನಿನ್ನ ದರ್ಶನದ ಬಗ್ಗೆ ಉತ್ಸಾಹವುಳ್ಳವರಾಗಿ ಕಪಿಗಳು ಮನಸ್ಸಿನಲ್ಲಿ ಸಮಾಧಾನ ಹೊಂದಿ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ವಿಂಧ್ಯ ಪ್ರದೇಶದಿಂದ ಎದ್ದು ಸಾಗರದ ತೀರಕ್ಕೆ ಬಂದು ಬಂದು ಸೇರಿದರು. ಅಂಗದನೇ ಮೊದಲಾದ ಎಲ್ಲರೂ ನಿನ್ನ ದರ್ಶನವನ್ನು ಪಡೆಯುವುದರಲ್ಲಿ ಉತ್ಸುಕರಾಗಿ ಸಮುದ್ರ ತೀರಕ್ಕೆ ಬಂದು ಸೇರಿ ಪುನಃ ಭಯಂಕರವಾದ ಚಿಂತೆಗೊಳಗಾದರು. ಆಗ ನಾನು ಸಮುದ್ರವನ್ನು ನೋಡಿ ಕುಗ್ಗಿ ಹೋಗಿದ್ದ ಕಪಿಸೇನೆಯ ಮಹತ್ತಾದ ಭಯವನ್ನು ಹೋಗಲಾಡಿಸಿ ನೂರು ಯೋಜನವನ್ನು ಹಾರಿದೆನು. ರಾಕ್ಷಸ ನಿಬಿಡವಾದ ಲಂಕೆಯನ್ನು ರಾತ್ರಿಯಲ್ಲಿ ನೋಡಿದೆನು. ರಾವಣನನ್ನು ನೋಡಿದೆನು. ದುಃಖದಲ್ಲಿ ಮುಳುಗಿ ಹೋಗಿರುವ ನಿನ್ನನ್ನು ಕಂಡೆನು. ಎಲೈ ದೋಷರಹಿತಳೇ, ಇದೆಲ್ಲವನ್ನು ನಿನಗೆ ಇದ್ದುದನ್ನು ಇದ್ದಂತೆಯೇ ಹೇಳಿರುವೆನು. ದೇವಿ, ನನ್ನೊಡನೆ ಮಾತನಾಡು. ನಾನು ರಾಮನ ದೂತನು. ರಾಮಕಾರ್ಯಕ್ಕಾಗಿ ಪ್ರಯತ್ನ ಪಡುತ್ತಾ ನಿನಗಾಗಿ ಇಲ್ಲಿಗೆ ಬಂದಿರುವ ಸುಗ್ರೀವನ ಮಂತ್ರಿಯಾದ ವಾಯುಕುಮಾರನೆಂದು ನನ್ನನ್ನು ಅರಿ. ಸಕಲ ಶಸ್ತ್ರಧಾರಿಗಳಲ್ಲಿ ಉತ್ತಮನಾದ ನಿನ್ನ ರಾಮನು ಕ್ಷೇಮದಿಂದಿರುವನು. ಉತ್ತಮ ಲಕ್ಷಣ ಸಂ ಲಕ್ಷಣ ಸಂಪನ್ನನಾದ ಲಕ್ಷ್ಮಣನು ಅಣ್ಣನ ಸೇವೆಯಲ್ಲಿ ನಿರತನಾಗಿರುವನು.
ದೇವಿ, ಪರಾಕ್ರಮಿಯಾದ ಆ ನಿನ್ನ ಪತಿಯ ಹಿತದಲ್ಲಿ ಆಸಕ್ತನಾಗಿ ಸುಗ್ರೀವನ ಮಾತಿನ ಪ್ರಕಾರ ನಾನೊಬ್ಬನೇ ಇಲ್ಲಿಗೆ ಬಂದು ಸೇರಿರುವೆನು. ಇಷ್ಟ ಬಂದ ರೂಪದಿಂದ ಸಂಚರಿಸಬಲ್ಲ ನಾನು ನಿನ್ನ ದಾರಿಯನ್ನು ಹುಡುಕಲು ಅಪೇಕ್ಷಿಸಿ ಯಾರೊಬ್ಬರ ಸಹಾಯವೂ ಇಲ್ಲದೆ ದಕ್ಷಿಣ ದಿಕ್ಕನ್ನು ಆಕ್ರಮಿಸಿದೆನು. ಭಾಗ್ಯವಶದಿಂದ ನಿನ್ನ ಸಂದರ್ಶನವನ್ನು ಪಡೆದ ವೃತ್ತಾಂತವನ್ನು ಹೇಳಿ ನೀನು ನಷ್ಟಳಾಗಿರುವುದಕ್ಕಾಗಿ ದುಃಖಿಸುತ್ತಿರುವ ಕಪಿಸೈನ್ಯಗಳ ಸಂತಾಪವನ್ನು ಹೋಗಲಾಡಿಸುವೆನು. ದೇವಿ, ಭಾಗ್ಯವಶದಿಂದ ನಾನು ಈ ಸಮುದ್ರ ಲಂಘನವನ್ನು ಮಾಡಿದೆನು. ಭಾಗ್ಯ ವಿಶೇಷದಿಂದಲೇ ನನಗೆ ನಿನ್ನ ದರ್ಶನವನ್ನು ಪಡೆದುದರಿಂದ ಕೀರ್ತಿಯು ಲಭಿಸುತ್ತದೆ. ಮಹಾವೀರ್ಯವಂತನಾದ ರಾಮನೂ ಕೂಡ ರಾಕ್ಷಸರಾಜನಾದ ರಾವಣನನ್ನು ಮಿತ್ರ ಬಾಂಧವರೊಡನೆ ಕೊಂದು ಬೇಗನೆ ನಿನ್ನನ್ನು ಪಡೆಯುವನು. ಎಲೈ ಸೀತೆ, ಗಿರಿಗಳಲ್ಲೆಲ್ಲ ಉತ್ತಮವಾದ ಮಾಲ್ಯವಾನ್ ಎಂಬ ಬೆಟ್ಟವೊಂದುಂಟು. ಒಮ್ಮೆ ಕೇಸರಿ ಎಂಬ ವಾನರನು ಅಲ್ಲಿಂದ ಗೋಕರ್ಣ ಪರ್ವತಕ್ಕೆ ಹೋದನು. ನನ್ನ ತಂದೆಯಾದ ಆ ಮಹಾಕಪಿಯು ದೇವರ್ಷಿಗಳಿಂದ ಆಜ್ಞಪ್ತನಾಗಿ ಸಮುದ್ರದ ಪುಣ್ಯಕ್ಷೇತ್ರದ ಬಳಿ ಶಂಭ ಸಾಧನನೆಂಬುವವನನ್ನು ಹೊಡೆದು ಕೆಡವಿದನು. ಎಲೈ ಸೀತೆ, ಆ ವಾನರನ ಪತ್ನಿಯಲ್ಲಿ ನಾನು ವಾಯುವಿನಿಂದ ಹುಟ್ಟಿದೆನು. ನನ್ನ ಕಾರ್ಯದಿಂದಲೇ ಹನುಮಂತನೆಂದು ಲೋಕದಲ್ಲಿ ಖ್ಯಾತಿ ಪಡೆದಿರುವೆನು. ಎಲೈ ಸೀತೆ, ನಿನ್ನ ನಂಬಿಕೆಗಾಗಿ ನಿನ್ನ ಪತಿಯ ಗುಣಗಳನ್ನು ಹೇಳಿದೆನು. ನಿರ್ದೋಷಿಯಾದ ದೇವಿಯೇ, ಇನ್ನು ಸ್ವಲ್ಪ ಕಾಲದಲ್ಲಿಯೇ ರಾಮನು ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವನು. ಈ ಪ್ರಕಾರ ದುಃಖ ಸಂತಪ್ತಳಾದ ಸೀತೆಯು ಕಾರಣಗಳ ಸಹಿತ ಸಮಾಧಾನ ಪಡಿಸಲ್ಪಟ್ಟವಳಾಗಿ ಕಂಡು ಬಂದ ಗುರುತುಗಳಿಂದ ಆತನನ್ನು ದೂತನೆಂದು ನಿಶ್ಚಯಿಸಿದಳು. ಸೀತೆಯು ಹೃದಯದಲ್ಲಿ ಮೂಡಿದ ಸಂತೋಷದಿಂದ ಹೊರಗೂ ಅಧಿಕವಾದ ಹರ್ಷವನ್ನು ತೋರುತ್ತಾ ಡೊಂಕಾದ ರೆಪ್ಪೆಗಳುಳ್ಳ ತನ್ನ ಕಣ್ಣುಗಳಿಂದ ಆನಂದ ಬಾಷ್ಪವನ್ನು ಸುರಿಸಿದಳು. ಕೆಂಪು ಬಿಳುಪು ಬಣ್ಣಗಳಿಂದ ಕೂಡಿದ ಕಣ್ಣುಗಳುಳ್ಳ ಆ ವಿಶಾಲಾಕ್ಷಿಯು ವಿಶಾಲಾಕ್ಷಿಯ ಸುಂದರ ವದನವು ರಾಹುವಿನಿಂದ ಬಿಡುಗಡೆ ಹೊಂದಿದ ಚಂದ್ರನಂತೆ ವಿರಾಜಿಸಿತು. ಹನುಮಂತನು ಕಪಿಯೆಂದು ಬೇರೆ ಅಲ್ಲವೆಂದು ಈಗ ಸ್ಪಷ್ಟವಾಗಿ ತಿಳಿದುಕೊಂಡಳು. ಬಳಿಕ ಆ ಹನುಮಂತನು ಮನೋಹರವಾದ ನೋಟವುಳ್ಳ ಆಕೆಗೆ ಮುಂದಿನ ಮಾತನ್ನು ಹೇಳುತ್ತಾ, ಎಲೈ ಸೀತೆ, ಇದೆಲ್ಲವನ್ನು ನಿನಗೆ ಹೇಳಿರುವೆನು, ಸಮಾಧಾನ ಪಟ್ಟುಕೋ. ಇನ್ನು ನಾನು ಏನು ಮಾಡಲಿ, ಹೇಗೆ ಮಾಡಲಿ, ಅಥವಾ ನಿನ್ನ ಇಷ್ಟವನ್ನು ತಿಳಿಸು, ನಾನು ಹಿಂತಿರುಗುವೆನು. ಎಲೈ ಸೀತೆ, ಮಹರ್ಷಿಗಳ ಪ್ರೇರಣೆಯಿಂದ ಕಪಿಶ್ರೇಷ್ಠನಾದ ಕೇಸರಿಯು ಯುದ್ಧದಲ್ಲಿ ಶಂಭಸಾಧನನೆಂಬ ರಾಕ್ಷಸನನ್ನು ಕೊಲ್ಲಲಾಗಿ ಬಳಿಕ ವಾಯುವಿನಿಂದ ನಾನು ಹುಟ್ಟಿದೆನು. ಪರಾಕ್ರಮದಲ್ಲಿ ಆತನಿಗೆ ಅಂದರೆ ವಾಯುವಿಗೆ ಸಮಾನನಾಗಿಯೇ ಇರುವ ವಾನರನು ನಾನು ಎಂದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ಆರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.